நூறா நல்லா நல்ல ரூபாய் நூறா நல்லா நூறா ஐம்பத்தி ரூபாய் நூறா ஐம்பத்தி ஐம்பத்தூபா நூறா அறுவது ரூபாய் நூறா அறுவத்தி அறுபத்தி நூறா அறுபத்தி அறுபத்தி ரூபாய் நூறா அறுபத்தி ரூபாய் நூறா எப்ப நூறா எப்பா நூறா எப்போது எப்போ எப்ப நூறா எப்பா நூறு எப்போ எம்பது ரூபாய் தொம்பது ரூபாய் நூறா தொம்பது ரூபாய் ಇನ್ನೂರ ಐದು ರೂಪಾಯಿ ಇನ್ನೂರ ಹದಿನೈದು ಇಪ್ಪತ್ತು ರೂಪಾಯಿ ಇನ್ನೂರ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಇನ್ನೂರ ರೂಪಾಯಿ ಐವತ್ತೈದು ನೂರ ನೂರ ಅರವತ್ತೈದು ನೂರ ಅರವತ್ತೈದು ನೂರ ಎಪ್ಪತ್ತು ನೂರ ಎಂಬತ್ತು ರೂಪಾಯಿ ನೂರ ಎಂಬತ್ತು ರೂಪಾಯಿ ನೂರ ತೊಂಬತ್ತೂರ ತೊಂಬತ್ತು ರೂಪಾಯಿ ಮುನ್ನೂರ ಇಪ್ಪತ್ತೈದು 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 ರೂಪಾಯಿ ಇನ್ನೂರ ಡಬ್ಬ ಇನ್ನೂ ಡಬ್ಬೈ ಇನ್ನೂ ಡಬ್ಬೈ ಇನ್ನೂ ಡಬ್ಬೈ ರೂಪಾಯಿ ಎಂಬೈನೂರ ಎಂಬೈ ತೊಂಬೈ ರೂಪಾಯಿ ಮುನ್ನೂರು ರೂಪಾಯಿ ಮುನ್ನೂರು ಮುನ್ನೂರ ಐದು ಮುನ್ನರೈತ್ ಮನರಾಯ್ತು ಮಂದರಾಯ್ತು ಮಂದಿ ಆತ್ ಮಂದ್ರ ಮುಂದೂರೈದು ಮುಂದೂರ ಇಪ್ಪತ್ ಮೂರ ಇಪ್ಪತ್ತೈದು ಮುನ್ನೂರ ಮೂವತ್ ಮುನ್ನೂರ ಮೂವತ್ ಮುನ್ನೂರು ಮೂರು ನೂರ ಐವತ್ತು ನೂರ ಅರವತ್ ನೂರ ಅರವತ್ ನೂರ ಎಪ್ಪತ್ತೂರ ಎಪ್ಪತ್ತೂರ ಎಂಬತ್ತು ನೂರ ಎಂಬತ್ ನೂರ ತೊಂಬತ್ತು ಸಾವಿರ ಇನ್ನೂರ ಐದು ಇನ್ನೂರ ಐದು ಇನ್ನೂರ ಐದು ಇನ್ನೂರ ಐದು ನೂರ ಐದು ಇನ್ನೂರ ಐದು ಇನ್ನೂರ ಐದು ಇನ್ನೂರ ಐವತ್ ಇನ್ನೂರ ಐವತ್ತೈದು ಇನ್ನೂರ ಐವತ್ತೈದು ಇನ್ನೂರ ಐವತ್ತೈದು ಇನ್ನೂರ ಐವತ್ತೈದು ಇನ್ನೂರ ಅರವತ್ತು ಇನ್ನೂರ ಅರವತ್ತೈದು ಇನ್ನೂರ ಅರವತ್ತೈದು ಇನ್ನೂರ ಎಪ್ಪತ್ತ ಇನ್ನೂರ ಎಪ್ಪತ್ತು ೂರತ್ ನೂರೈತ್ ನೂರ ಇಪ್ಪತ್ ನೂರ ಇಪ್ಪತ್ತೂರ ಇಪ್ಪ ನೂರ ಇಪ್ಪತ್ತು ನೂರ ಇಪ್ಪತ್ತ್ ನೂರ ಇಪ್ಪತ್ತೂರ ಇಪ್ಪತ್ತು ಇನ್ನೂರ ಐವತ್ತು ಇನ್ನೂರ ಐವತ್ತು ಇನ್ನೂರ ಅರವತ್ತು ಇನ್ನೂರ ಅರವತ್ತು ಇನ್ನೂರ ಎಪ್ಪತ್ತ ಇನ್ನೂರ ಎಪ್ಪತ್ತ ಇನ್ನೂರೂರ ಮುನ್ನೂರ ಮುನ್ನೂರು ರೂಪಾಯಿ ಮುನ್ನೂರ ಐದು ಮುನ್ನೂರ ಐತ್ ಐತ್ ಮುಂದೂರ ಐದು ರೂಪಾಯಿ ಮುನ್ನೂರ ಮುನ್ನೂರ ಐದು ರೂಪಾಯಿ ಮುನ್ನೂರ ಐದು ಮೊನ್ನೆ ಆಯ್ತು ಮನೋರಾಯ್ತು ಮನ್ನಾರಾಯ್ತು ಮುಂದೆ ಮುಂದ್ರ ಮುಂದೂರ ಇಪ್ಪತ್ತು ಮುಂದೆ ಇಪ್ಪತ್ತೈದು ಮುಂದೂರ ಮೂವತ್ ಮುನ್ನೂರು ಮೂವತ್ ಮುಂದೂರು ಮೂವತ್ತು